ಮನೆಗಳಾಗ್ತವೆ. ಅವರು ಒತ್ತಾಯ ಏನಪ್ಪಾ ಅಂತಂದ್ರೆ, ಪ್ರತಿ ಸಾರಿ ಪ್ರವಾಹ ಬಂದಾಗ ತಾತ್ಕಾಲಿಕ ಪರಿಹಾರಗಳನ್ನು ಕೊಡ್ತೀವಿ, ಅದು ತಾತ್ಕಾಲಿಕ ಅಷ್ಟೇನೆ. ಶಾಶ್ವತ ಪರಿಹಾರ ಸಿಗ್ಬೇಕಾದ್ರೆ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡಬೇಕು. ಆ ಶಿಫ್ಟ್ ಅನ್ನೋ ಪದ ಇಂಗ್ಲಿಷ್ ಪದ. ನಿಮಗೆ ಅನೇಕ ಸಾರಿ ಕನ್ನಡ ಪದಗಳು ಗಿಂತ ಇಂಗ್ಲಿಷ್ ಪದಗಳೇ ಜಾಸ್ತಿ ಗೊತ್ತಾಗೋದು. ಶಿಫ್ಟ್ ಅಂತಂದ್ರೆ ಗೊತ್ತಾಗ್ಬಿಡ್ತದೆ, ಸ್ಥಳಾಂತರ ಮಾಡೋದು ಅಂದ್ರೆ ಗೊತ್ತಾಗಲ್ಲ. ಆ ಶಿಫ್ಟ್ ಮಾಡಬೇಕು ಅಂತಂತ ಅದನ್ನೇ ನಾನು ಲಕ್ಷ್ಮಣ್ ಸವದಿ ಜೊತೆ ಮಾತಾಡ್ತಾ ಇದ್ದೆ. ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಕೆಲವು ಊರುಗಳು ಮುಳುಗಡೆ ಆಗ್ತವೆ, ಕುರ್ಚಿನಲ್ಲೂ ಕೂಡ ಮುಳುಗಡೆ ಆಗ್ತವೆ ಅಂತ ಹೇಳಿದ್ರು. ಸೊ ಈ ಭಾಗದಲ್ಲಿ ಈ ಕೃಷ್ಣಾ ನದಿ ಪ್ರವಾಹ ಬಂದಾಗ ಈ ತರದ ಅನೇಕ ಅನಾಹುತಗಳು ಆಗ್ತವೆ. ಒಂದೇನಪ್ಪ ಇಲ್ಲಿ ಅಂತಂದ್ರೆ, ಇಲ್ಲ ಕಬ್ಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ. ಅಥಣಿನಲ್ಲೆಲ್ಲ ದ್ರಾಕ್ಷಿ ಜಾಸ್ತಿ ಬೆಳೆಯೋದು ಅಲ್ಲ, ಜಾಸ್ತಿ ಬೆಳೀತಾರೆ. ಇಲ್ಲೆಲ್ಲ ಕಬ್ಬು ಬೆಳೀತಾರೆ. ಆಮೇಲೆ ಲ್ಯಾಂಡ್ ಇಲ್ಲಿ ಬಹಳ ಕಾಸ್ಟ್ಲಿ. ಒಂದು ಶಿಫ್ಟ್ ಮಾಡಬಹುದು, ಸರ್ಕಾರ ಶಿಫ್ಟ್ ಮಾಡ್ತದೆ, ಆದ್ರೆ ಮತ್ತೆ ಇವು ಇಲ್ಲಿ ಜಾಗದಲ್ಲಿ ಇರಬಾರ್ದು. ಯಾಕಂತಂದ್ರೆ ನೀವು ಶಿಫ್ಟ್ ಆಗಿ ಮತ್ತೆ ಮಳೆ ಇಲ್ಲಿದ್ದಾಗ, ಪ್ರವಾಹ ಇಲ್ಲಿದ್ದಾಗ ಇಲ್ಲಿ ಉಳ್ಕೊಂಡ್ರೆ ಏನ್ ಪ್ರಯೋಜನ ಆಗುತ್ತೆ ಅಲ್ವಾ? ಅನಿವಾರ್ಯ ಇರ್ಲಿ, ಏನಾರ ಇರ್ಲಿ, ಇಲ್ಲಿ ಇರಬಾರ್ದು ಮತ್ತೆ. ಹೌದಯ್ಯ, ಈ ರಾಜಕಾಗಿ ಇಲ್ಲಿ ಇದ್ದಿದ್ರೆ ಪ್ರವಾಹ ಬರ್ತದಲ್ಲ, ಅವಾಗ ಹೋಗೋದು ಪುನಃ ಬರೋದು ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಅದಕ್ಕೆ ನಾನು ಜಿಲ್ಲಾ ಮಂತ್ರಿ, ಈ ಜಿಲ್ಲೆಯ ಶಾಸಕರು ಎಲ್ಲರೂ ಎಲ್ಲರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಯಾವುದು ಯೋಗ್ಯ ಅಂತಕ್ಕಂಥ ತೀರ್ಮಾನವನ್ನ ಮಾಡೋಣ. ಆಗ್ಬೋದು.
ಆಗ್ಬೋದೇನ್ರಿ? ಈಗ 3 ವರ್ಷ ಮೂರು ಊರಿನವ್ರು ಇದ್ದೀರಾ ಇಲ್ಲಿ? ಇದ್ದಾರೆ. ಅವೆಲ್ಲ ರಾಜು ಕಾಗೆ ಅವರೇ, ನೀವು ಹೇಳೋದೆಲ್ಲ ಒಪ್ಕೋತೀನಿ ನಾನು. ಒಂದು ಜಾಗ ಸಿಕ್ಕಲ್ಲ, ಎರಡನೇದು ಹುಟ್ಟದೂರನ್ನ ಬಿಟ್ಟು ಹೋಗಲ್ಲ, ಪುನಃ ಅಲ್ಲಿಗೆ ಬರಬೇಕು ಅಂತಾರೆ. ಈಗ ನಮ್ಮೂರಿನಲ್ಲಿ ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಕಬಿನಿ ನದಿ ಪ್ರವಾಹ ಬಂದಾಗ ಅದು ಆ ಊರಿಗೆ ಬಂದ್ಬಿಡ್ತದೆ. ನಾನು ಅನೇಕ ಸಾರಿ ಹೇಳಿದ್ವಿ, ಬಿಟ್ಟು ಹೋಗ್ರೆ ಇದನ್ನ ಜಾಗ ಕೊಡಿಸ್ತೀನಿ, ಊರೆಲ್ಲ ಶಿಫ್ಟ್ ಮಾಡ್ತೀವಿ ಅಂತಂದ್ರೆ ಹೋಗೋದಿಲ್ಲ ಅವರು, ಅಲ್ಲೇ ಉಳಿತಾರೆ. ಅದೇನೇ ಇಲ್ಲಿ ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ನಾನು ಎಲ್ಲ ರಾಜು ಕಾಗೆ ಅವ್ರ ಜೊತೆಯಲ್ಲಿ, ಲಕ್ಷ್ಮಣ್ ಸವದಿ ಜೊತೆಯಲ್ಲಿ, ಸತೀಶ್ ಜಾರಕಿಹೊಳಿ ಜೊತೆ, ಮಹೇಂದ್ರ ಸಮಯ ತಮ್ಮಣ್ಣ ಅಲ್ಲ, ತಮ್ಮಣ್ಣ ಅವ್ರ ಜೊತೆ ಅವರೆಲ್ಲ ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರ ಜೊತೆಲೂ ಕೂಡ ಮಾತಾಡ್ತೀನಿ. ಆಮೇಲೆ ಪ್ರಕಾಶ್ ಹುಕ್ಕೇರಿ, ಗಣೇಶ, ಇವರೆಲ್ಲರ ಜೊತೆಲೂ ಮಾತಾಡ್ತೀನಿ. ಮಹಾಂತೇಶ ಎಲ್ಲರ ಜೊತೆಲೂ ಮಾತಾಡಿ, ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂತ ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತು.